Probably there are 33 people here. No problem, maybe because of late, a lot of people are missed. Warmly welcome our chief guest today, Ishwar Bhat sir, our chartered accountant. We welcome you, sir. Mr. Satish Kumar, the General Secretary, DCC Congress, is supposed to come. He's late today. Mr. V. Kumar, the President of All India Sports Council of Deaf, New Delhi. Charan Kumar DC, National Leader for Specially Abled People. He's a national youth leader who was supposed to come, but he's a little late today. The Congress youth leader from Bengaluru. He was also supposed to come, but he's a little late today. I now invite the Coorg Association Chairman, Mr. Joseph sir, so please come on stage. The President of Kodagu Deaf Association, I invite her on stage. He's asking who's the General Secretary. General Secretary, Mr. Ranjit Pudetana. Invite the Treasurer of the Association, Mr. K.A. Suresh, on stage. Village rehabilitation worker was supposed to come, but she's not here. Oh, sorry.
Kodagu deaf ಅಸೋಸಿಯೇಷನ್ನ ಎಲ್ಲ ಮೆಂಬರ್ಸ್ಗಳು ಪರವಾಗಿ ಮೊಟ್ಟ ಮೊದಲನೇದಾಗಿ ಮಿಸ್ಟರ್ ನಮ್ಮ ವಿ ಕುಮಾರ್ ಅವರಿಗೆ ನಾನು ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಆಡಿಟರ್ ಸಾಹೇಬರು ಈಶ್ವರ್ ಭಟ್ರು ಅವರಿಗೂ ನಾನು ನಮ್ಮ ಕೊಡಗು ಜಿಲ್ಲಾ ಕಿವುಡರ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಲ್ಲಿ ಈಗ ಬೆಂಗಳೂರಿನಿಂದ ನಮ್ಮ ಈ ಕರೆಗೆ ಹೋಗೊಟ್ಟು ಇಲ್ಲಿಗೆ ಆಗಮಿಸಿದ ರಾಕೇಶ್, ಯೂತ್ ಕಾಂಗ್ರೆಸ್ ಅವರಿಗೆ, ರಾಕೇಶ್ ಅವರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅವರು ಪಾಪ ನಮ್ಮೊಡನೆಗೆ ಹಲವಾರು ವರ್ಷಗಳಿಂದ ನಮ್ಮಲ್ಲಿದ್ದು ನಮ್ಮ ಈ ಸಂಘಟನೆಯ ಏಳಿಗೆಗಾಗಿ ಅವರು ಬಹಳಷ್ಟು ಸಹಾಯವನ್ನು ನೀಡಿದ್ದಾರೆ. ಅವರಿಗೆ ನಾನು ನನ್ನ ಹೃದಯಪೂರ್ವಕವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಲ್ಲಿ
Charan.
Charan.
Charan Kumar ಬೆಂಗಳೂರಿಂದ ನಮ್ಮ ಕರೆಗೆ ಓಗೊಟ್ಟು ಇಲ್ಲಿಗೆ ಬಂದಿದ್ದಾರೆ. ಅವರಿಗೂ ನಾನು ನನ್ನ ಹೃದಯದ ಸ್ವಾಗತ ಬಯಸ್ತೇನೆ. ನಮ್ಮ ಸಂಘದ ಯಾವಾಗಲೂ ಇದ್ದು ಟ್ರಾನ್ಸ್ಲೇಟ್ ಮಾಡ್ತಿರುವ ಮೇಡಮ್ ಅವರಿಗೂ ನಾನು ಸ್ವಾಗತ ಬಯಸ್ತೇನೆ. ಹಾಗೂ ತಮ್ಮೆಲ್ಲರಿಗೂ, ಇಲ್ಲಿ ಸೇರಿರುವ ಎಲ್ಲರಿಗೂ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮುಂದೆಯೂ ಇದೇ ರೀತಿ ನಮ್ಮೊಂದಿಗೆ ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲೆಲ್ಲರನ್ನು ಕೇಳಿಕೊಳ್ಳುತ್ತಾ ನಾ ಈ ಸ್ವಾಗತ ಭಾಷಣ ಮುಗಿಸ್ತೇನೆ.
ಈ ಅಸೋಸಿಯೇಷನ್ ಫಾರ್ the deaf ಇದರ ಈ ಇಂದಿನ ಸಭೆಯಲ್ಲಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮಗೆಲ್ಲರಿಗೂ ನಾನು ಪ್ರಥಮವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನಿವತ್ತು ಭಾಷಣ ಮಾಡಲಿಕ್ಕಾಗಿ ಇಲ್ಲಿ ಬಂದಿಲ್ಲ, ಆದರೆ ನಿಮ್ಮಿಂದ ಸ್ವಲ್ಪ ಕಲ್ತ್ಕೊಂಡು ಹೋಗುವ ಅಂತ ಬಂದಿದ್ದೇನೆ. ಒಬ್ಬರು ಅಂಗವಿಕಲರಾದರೆ ಸಮಾಜದಲ್ಲಿ ಹೇಗೆ ಬದುಕಬಹುದು ಅಂತ ಹೇಳಿ ತೋರಿಸಿಕೊಟ್ಟವರು ನೀವು. ಆದ್ದರಿಂದ ನಿಮ್ಮಿಂದ ನಾವು ಕೈ ಕಾಲು ಕಣ್ಣು ಕಿವಿ ಸರಿ ಇರುವವರು ಕಲಿತುಕೊಳ್ಳುವಂಥದ್ದು ಸುಮಾರಿದೆ. ಅದನ್ನು ನಿಮ್ಮೆಲ್ಲರನ್ನು ಒಟ್ಟಿಗೆ ನೋಡಿ ನಾನು ಕಲಿತುಕೊಳ್ಳುವ ಅಂತ ಬಂದಿದ್ದೇನೆ. ಸಂದರ್ಭಗಳಲ್ಲಿ ನಗರದಲ್ಲಿ ಬಂದಾಗ ಅವರನ್ನು ಭೇಟಿಯಾಗಿದ್ದೇನೆ. ಆದರೆ ಎಲ್ಲ ಸದಸ್ಯರನ್ನು ಭೇಟಿಯಾಗುವ ಅವಕಾಶ ಇವತ್ತು ಸಿಗ್ಬೋದು ಅಂತ ಹೇಳೋ ದೃಷ್ಟಿಯಿಂದಲೇ ನಾನು ಈ ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡು ಬಂದಿದ್ದೇನೆ. ನಾನು ತುಂಬ ಮೆಚ್ಚಿಕೊಂಡಿದ್ದೇನೆ. ಯಾಕೆಂದರೆ ಧೈರ್ಯದಿಂದ ಯಾವುದನ್ನು ಸಾಧಿಸಬಹುದು ಅಂತ ಹೇಳಿ ನಮ್ಮ ಹಿಂದಿನ ಲೇಖನಗಳು, ಸುಭಾಷಿತಗಳು ಹೇಳ್ತವೆ. ಉದಾಹರಣೆಗೆ ನಮ್ಮ ಶಂಕರನಾರಾಯಣ ಹೆಬ್ಬಾರರು, ಅವರು ಯಾವ ಆಫೀಸಿಗೆ ಬೇಕಾದರೂ ಬಿರುಗಾಳಿಯಂತೆ ನುಗ್ಗುತ್ತಾರೆ, ಅವರ ಕೆಲಸ ಮಾಡಿಕೊಂಡು ಬರ್ತಾರೆ. ನಮಗೆ ಅವರನ್ನು ಬಹುಶಃ ಒಂದು 25 ವರ್ಷಗಳ ಮೇಲೆ ಪರಿಚಯ.
ಬಿಡೋದಿಲ್ಲ. ಆದ್ದರಿಂದ ಅಂತಹ ಧೈರ್ಯ ಎಲ್ರಿಗೂ ಇರಬೇಕು. ನೀವು ಒಂದು ಅಂಗಊನರು ಅಂತ ಹೇಳುವ ಭಾವನೆ ನಿಮ್ಮಲ್ಲಿ ಬರಬಾರ್ದು, ನಿಮ್ಮ ಮನಸ್ಸಲ್ಲಿ ಇರಬಾರ್ದು. ಅದು ನಿಮ್ಮ ಧೈರ್ಯದಿಂದಲೇ ಅದನ್ನು ನೀವು ಅದನ್ನು ಹಿಂದೆ ಹಾಕಿ ನೀವು ಜೀವನದಲ್ಲಿ ಮುಂದೆ ಬರುವಂತಾಗಬೇಕು. ಅದೇ ರೀತಿ ಇತರ ಜನಗಳಿಗೂ ನಿಮ್ಮ ಮೇಲೆ, ಅವರನ್ನು, ನಿಮ್ಮನ್ನು ಅವರೊಂದಿಗೆ ಸಹಪಾಠಿಗಳಾಗಿ ಕರ್ಕೊಂಡು ಹೋಗುವಂಥ ಒಂದು ಭಾವನೆ ಬರಬೇಕು. ಅದರಿಂದಲೇ ಸಮಾಜದಲ್ಲಿ ನೀವು ಕೂಡ ಎಲ್ಲರಂತೆ ಸಮಾನರಾಗಿ ಬದುಕಿ ಸಹ ಜೀವನ ನಡೆಸಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
Members and friends, it is with great joy and gratitude that I welcome you all to the 8th General Body Meeting of our association. A special welcome goes to our honored chief guest and many deaf members who have taken time to join us here today. Has now completed 7 successful years. As we enter our 8th year, we remain committed to advancing our programs, strengthening our community, and creating new opportunity for our members throughout 2025 and 2026 year. The year's meeting, a significant increase from the usual 20. This is a positive sign of our growing engagement and unity. We kindly encourage all of you to spread the word and inspire even more members to participate in the future. One important issue that we wish to highlight is the lack of deaf school in Kodagu. Currently, children from our region must travel to Bengaluru, Mandya or Mysore for their education. We strongly urge the relevant authorities and supporters to help us establish a dedicated deaf school in Kodagu. So our goes to Mr. V. Kumar on his appointment as President of the All India Sports Council of the Deaf, New Delhi. A remarkable achievement that brings great pride to all of us. We also express our sincere thanks to the Board of Karnataka Sports Federation of the Deaf for approving our association to host the first Karnataka State Inter-School Institution Athletes Championship of the Deaf. This is exciting event will take place in Cal Stadium, Gonikoppal on the 12th September 2025. A special thanks to the President of Cal School for graciously providing the stadium and lunch for all the participants.
ಎಲ್ಲರಿಗೂ UDID card ಅದರ ಜೊತೆಯಲ್ಲಿ ಪೆನ್ಷನ್ ಕೂಡ ಆಗಿರುತ್ತೆ. ಈಗ UDID card ಆಗಿರುವಂತಹ ವಿಕಲಚೇತನರಿಗೆ ನಿಮಗೆ ಕಿವಿ ಶ್ರವಣ ಸಾಧನ ಇದು ಬೇಕಾದಂತಹ ಸಂದರ್ಭದಲ್ಲಿ ದಾಖಲೆಗಳನ್ನು ತಗೊಂಡು ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ VRW, URWಗಳಿರ್ತಾರೆ, ಅವರ ಜೊತೆ ನಿಮಗೆ ಬೇಕಾದಂಥ ಸಾಧನ ಸಲಕರಣೆಗಳಿಗೆ ಬೇಕಾದ ಅರ್ಜಿಗಳನ್ನು ಹಾಕಬಹುದು. ಅದರ ಜೊತೆಯಲ್ಲೇ ಆಧಾರ್ ಯೋಜನೆ ಅಂತ ಇದೆ. ನಮ್ಮಲ್ಲಿ ಇರುವಂತಹ ಬಹುತೇಕ ಜನರು ಕೃಷಿ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಇಂತಹ ಯೋಜನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಆಧಾರ್ ಯೋಜನೆ ಅಂತ ನಮ್ಮ ಇಲಾಖೆಯಿಂದ ಸೌಲಭ್ಯ ಸಿಗುತ್ತಿದೆ. ಈ ಆಧಾರ್ ಯೋಜನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ನೀವು 1 ಲಕ್ಷ ಸಾಲ ಬ್ಯಾಂಕಿಂದ ಪಡೆದರೆ 50,000 ರೂಗಳು ಏನಾಗಿರ್ತದೆ ಅಂತ ನೀವು 50,000 ರೂಗಳು ಏನಾಗಿರುತ್ತೆ ಅಂತ ಹೇಳಿದ್ರೆ ನಿಮಗೆ ಸಬ್ಸಿಡಿ ರೂಪದಲ್ಲಿ ಸಿಗುತ್ತೆ. ಅದು 50,000 ಕಟ್ಟೋದು ಬೇಡ, 50,000 ನಿಮಗೆ ಸಬ್ಸಿಡಿ ಸಿಗುತ್ತದೆ. ಆದರೆ ನಿಮಗೆ ಅಂಗಡಿ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ವಾಸ ದೃಢೀಕರಣ ಪತ್ರ ಇರಬೇಕು, ರೇಷನ್ ಕಾರ್ಡ್ ಇರಬೇಕು, ಫೋಟೋ ಇರಬೇಕು. ಇದನ್ನು ಇದ್ದರೆ ನಿಮಗೆ ನಿಮ್ಮ ಯೋಜನೆಗಳನ್ನು ಪಡ್ಕೊಳ್ಬೋದು. ಆದ ನಂತರ ವಿಕಲಚೇತನ ವ್ಯಕ್ತಿಗೆ ಸಾಮಾನ್ಯ ವ್ಯಕ್ತಿ ಮದುವೆಯಾದಂತಹ ಸಂದರ್ಭದಲ್ಲಿ 50,000 ರೂಗಳನ್ನು ನಿಮಗೆ ಮದುವೆ ಯೋಜನೆಯಾಗಿ ನಿಮಗೆ ಕೊಡಲಾಗುತ್ತದೆ. ಅದರ ಜೊತೆಯಲ್ಲಿ ಇನ್ನೊಂದೇನಂತ ಹೇಳಿದ್ರೆ, 5% ಅನುದಾನದಲ್ಲಿ ಪಂಚಾಯಿತಿಗಳಲ್ಲಿ ನಿಮಗೆ ಬೇಕಾದಂಥ ಅನುದಾನಗಳನ್ನು ನೀವು ಕೇಳ್ಕೊಳ್ಬಹುದು. ಅದಾಗಿ ಮತ್ತೆ ಇಲಾಖೆಯಿಂದ ನಿಮಗೆ ವಿದ್ಯಾರ್ಥಿ ವೇತನ, ಶಾಲೆಯಲ್ಲಿ ಮಕ್ಕಳು ಓದುವಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ನಿಮಗೆ ಬೇಕಾದಂಥ ಯೋಜನೆಗಳಲ್ಲಿ ನಿಮಗೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಇಂಥ ಯೋಜನೆ ಲ್ಯಾಪ್ಟಾಪ್ ಆಗಿರ್ಬೋದು, ಇಂಥ ಯೋಜನೆಗಳನ್ನು ನೀವು ಪಡ್ಕೊಳ್ಬಹುದು. ಅದೇ ರೀತಿಯಲ್ಲಿ ಬಸ್ ಪಾಸ್, ನೀವು ಬಸ್ಸಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಿಮಗೆ ಬಸ್ ಪಾಸ್ ಬೇಕಾಗುತ್ತದೆ. ಬಸ್ ಪಾಸ್ಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ಎಲ್ಲರಿಗೂ ಕೂಡ ಬಸ್ ಪಾಸ್ ಮಾಡ್ಕೊಳ್ಬೋದು. 100 ಕಿಲೋಮೀಟರ್ಸ್ ದೂರದಲ್ಲಿ ನೀವು ಪ್ರಯಾಣ ಮಾಡ್ಬೋದು. ಅದೇ ರೀತಿಯಲ್ಲಿ ಶ್ರವಣ ಸಾಧನ ಬೇಕಾದರೆ ನಮ್ಮನ್ನು ಕೂಡ ಖುದ್ದಾಗಿ ಭೇಟಿ ಮಾಡ್ಬೋದು. ನೀವು ಬರುವಾಗ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, UDID card ಬೇಕಾಗುತ್ತೆ, ವೋಟರ್ ID ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಫೋಟೋ 2 ಬೇಕಾಗುತ್ತೆ. ಇಷ್ಟು ತಗೊಂಡು ನಮ್ಮ ಹತ್ರ ಬಂದರೆ ನಾವು ನಿಮಗೆ ಬೇಕಾದಂಥ ಕಿವಿಗೆ ಬೇಕಾದಂಥ ಸಾಧನಗಳನ್ನು ನಿಮಗೆ ನಾವು ಮಾಡಿಕೊಡ್ತೀವಿ. ನಮ್ಮ ಇಲಾಖೆಯಿಂದ ಸಿಗುವಂತಹ ಯೋಜನೆಗಳು ಹಾಗೂ ಪಂಚಾಯಿತಿಗಳಿಂದ ಬೇಕಾದಂಥ ಯೋಜನೆಗಳು, ಮನೆಗಳು ಸಿಗುತ್ತೆ ನಿಮಗೆ. ಹಾಗೂ 5% ಅನುದಾನದಲ್ಲಿ ನಿಮಗೆ ಏನಾದರೂ ಯೋಜನೆಗಳನ್ನು ತಗೊಳ್ಬೋದು, ವಿದ್ಯಾರ್ಥಿಗಳಿಗೂ ತಗೊಳ್ಬೋದು. ನಿಮಗೆ ಬೇಕಾದಂಥ ಸಂದರ್ಭದಲ್ಲಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ VRWಗಳನ್ನು ಸಂಪರ್ಕಿಸಿ ನೀವು ಯೋಜನೆಗಳನ್ನು ಪಡ್ಕೊಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಮಗೆ ಪುರಸಭೆಯಿಂದ ನಮ್ಮ ಅಧ್ಯಕ್ಷರಾದಂತಹ ಶ್ರೀಮತಿ ದೇಚಮ್ಮ ಮೇಡಮ್ ಅವರು ಹಾಗೂ ಮುಖ್ಯಾಧಿಕಾರಿಗಳವರು ಪಂಚಾಯಿತಿ ವತಿಯಿಂದ ನಮಗೆ ಇವತ್ತು ಇಲ್ಲಿಂದ ಇವತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ನಾವು ನಮ್ಮ ಅಧ್ಯಕ್ಷರಾದಂತಹ ದೇಚಮ್ಮ ಮೇಡಮ್ ಹಾಗೂ ಮುಖ್ಯಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನನಗೆ ಮಾತ್ರ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಎಕ್ಸ್ಪೆಕ್ಟ್ ಮಾಡಿಲ್ಲ.
Thank you very much, sir. Very kind of you. Thank you.